ನೋಡು ಇದು ಇಲ್ಲರಳಿ ನಗುತ್ತಿದೆ ಏಳು ಸುತ್ತಿನ ಮಲ್ಲಿಗೆ, ಇಷ್ಟು ಅಚ್ಚನೆ ಹಸುರ ಗಿಡದಿಂ ದೆಂತು ಮೂಡಿತು ಬೆಳ್ಳಗೆ, ಕವಿಯ ಮನದಿಂ ಉದಿಸಿ ಮೆಲ್ಲನೆ ಅರಳಿ ಬರವುಲು ಕಲ್ಪನೆ, ಎಂತ ನಪುರಿನ ಕುಶಲ ಕಲೆ ಇದು ತನಗೆ ತಾನೇ ಮೂಡಿದೆ. ಕವಿಯ ಮನಸ್ಸಿನಿಂದ ಉದಿಸುವಂತಹ ಕಾವ್ಯ ಕಲ್ಪನೆಗೂ ಮತ್ತು ಹಸಿರು ಗಿಡದಿಂದ ಮೂಡುವ ಬಿಳಿ ಮಲ್ಲಿಗೆಗೂ ಇರುವ ಸಾದೃಶ್ಯವನ್ನ ಕವಿ ಜಿ ಎಸ್ ಶಿವರುದ್ರಪ್ಪನವರು ಸುಂದರವಾಗಿ ಬರೆದಿದ್ದಾರೆ. ಅದೇ ರೀತಿ ಮಲ್ಲಿಗೆಯಂತೆ ಶ್ರೀ ಸಿದ್ಧಗಂಗಾ ಮಠವು ನಾಡಿನೆಲ್ಲೆಗೆ ಪರಿಮಳ ಬೀರಿದೆ. ಕವಿ ಹೃದಯಿಗಳಾದ ತಾವು ಕೂಡ ಪರಮ ಪೂಜ್ಯರಿಗೆ ಅಕ್ಷರ ರೂಪ ನೀಡಿ ಕವಿತೆಯನ್ನ ಕಟ್ಟಿದ್ದೀರಾ. ಅಂತಹ ಕವಿತೆಗಳನ್ನು ವಾಚಿಸುವಂತಹ ಸುಂದರವಾದ ಸಮಯ ಈಗ ಬಂದಿದೆ. ಈ ಕೃತಿ ಹೊರಬರಲು ನಾಲ್ಕು ಜನ ಸಂಪಾದಕರ ಪರಿಶ್ರಮವಿದೆ. ಅದರಲ್ಲಿ ಮೊದಲಿಗರು ಡಾಕ್ಟರ್ ವಚನಕುಮಾರಸ್ವಾಮಿ, ಕಾಯಿಕ ಯೋಗಿ ಶಿವಕುಮಾರ್ ಅವರು ಹಾಗೂ ತುಮಕೂರು ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಗಮಕಿ ವಿದ್ವಾನ್ ಎಂ ಜಿ ಸಿದ್ದರಾಮಯ್ಯನವರು, ಮತ್ತೊಬ್ಬರು ಕವಯಿತ್ರಿ ಶ್ರೀಮತಿ ನಿಶಾ ಮುಳುಗುಂದಾರವರು. ಕೋಟಿಗೊಬ್ಬ ಶರಣ ಕವನ ಸಂಕಲನದ ಸಂಪಾದಕರು ಆದಂತಹ ಕವಯಿತ್ರಿ ಶ್ರೀಮತಿ ನಿಶಾ ಮುಳುಗುಂದಾರವರು ರಾಜ್ಯ ಮಟ್ಟದ ಕವಿಗೋಷ್ಠಿ ಕಾರ್ಯಕ್ರಮವನ್ನ ಇನ್ನು ಮುಂದೆ ನಡೆಸಿಕೊಡ್ಬೇಕಂತ ನಾನು ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ.
ಶರಣು ಶರಣಾರ್ಥಿ ಎಲ್ಲರಿಗೂ. ಕೋಟಿಗೊಬ್ಬ ಶರಣ ಕವನ ಸಂಕಲನದಲ್ಲಿ ಮೊದಲನೇದಾಗಿ ಕವನ ವಾಚನ ಮಾಡಲು ಬರುವವರು ಶ್ರೀಮತಿ ವಿನೋದಿನಿ ಆನಂದ್, ಬೆಂಗಳೂರು.
ನೆಕ್ಸ್ಟ್ ಯಾರು ರೆಡಿ ಆಗ್ಬೇಕು ಹೇಳ್ಬಿಡು. ಬಂದು ನಿಂತಿರ್ತಾರೆ ಇಲ್ಲಿ, ಬೇಗ ಬೇಗ ಆಗ್ಬಿಡುತ್ತೆ.
ಮೇಡಮ್ ಮೇಡಮ್ ಇನ್ನು ಎಲ್ಲಿಡ್ಬೇಕು ಹೇಳಿ? ಅವ್ರವ್ರ ಹೆಸರು ಕೂಗಿದಾಗ ಅಲ್ಲಿಗೆ ಹೋಗಿ ಸನ್ಮಾನ ಮಾಡೋದ?
ಎಲ್ಲರಿಗೂ ನಮಸ್ಕಾರ. ಶೀರ್ಷಿಕೆ ಶಿವಜ್ಯೋತಿ.
ಅಲ್ರಿ,
ಜನಮನದಲ್ಲಿ ನಡೆದಾಡುವ ದೇವರು ಎಂದೇ ಖ್ಯಾತಿ ಪಡೆದ ಮಹಾನುಭಾವರು, ಅಕ್ಷರಧಾರೆಯ ಹರಿಸಿದ ವಿಶ್ವ ಮಾನವರು, ಬಡ ಮಕ್ಕಳ ಬದುಕು ರೂಪಿಸಿದ ಸಂತರು,
ಒಂದೇ ಒಂದು ನಿಮಿಷ.
ಇದು ಹೆಂಗಾಗುತ್ತೆ?
ದೇವರ ಕಡೆಗೆ ದೇವರ ನಡಿಗೆ, ಅನ್ನದ ಹಸಿವ ನೀಗಿಸಿದ ಯೋಗಿಗೆ, ಉತ್ತರ ಮೇ ಗಂಗಾ ದಕ್ಷಿಣ ಮೇ ಸಿದ್ಧಗಂಗಾ ಖ್ಯಾತಿಯ ಕಿರೀಟ ಶಿವಕುಮಾರರಿಗೆ, ಶಿಕ್ಷಣ ಕಾರ್ಯಕ್ಕೆ ದವಸ ಧಾನ್ಯ ತಂದವರು, ವಚನಗಳಿಂದ ಕಾಯಕದ ಶಕ್ತಿ ಹೊಂದಿದವರು, ಕುಗ್ರಾಮ ಬೆಳೆಸಿ ಉಗ್ರಾಣ ಮಾಡಿದವರು, ತ್ರಿವಿಧ ದಾಸೋಹಿ ಜಗದ ಯೋಗಿಯಾದರು.
ಸ್ವಾಮಿಗಳು ಲೆಕ್ಕಕ್ಕೆ ಬಂತ ಈಗ.
ಜಗತ್ತು ಕಂಡ ಅಪರೂಪ ಜ್ಞಾನ ಭಂಡಾರ, ಬಸವಣ್ಣನವರ ತತ್ವ ಅನುಷ್ಠಾನದ ಆಗರ, ಜೀವನ ದರ್ಶನದ ಸಂದೇಶಕ್ಕೆ ಆದರ್ಶವಾದವರು, ಸಾಧನೆಯ ಶಿಖರವೇರಿ ಕೈಲಾಸವಾದವರು. ನಂದರು ಬೆಳಗುವ ನಂದಾದೀಪದ ಬೆಳಕಿನ ಶಿವಜ್ಯೋತಿ, ಜನಸಾಗರ ನೀಡಿದ ಪ್ರಶಸ್ತಿ ಭಾರತ ರತ್ನ ಜ್ಯೋತಿ, ಸಮಾಜಕ್ಕೆ ಹೊಸ ಬೆಳಕು ನೀಡಿದ ಚೇತನದ ಜ್ಯೋತಿ, ಮತ್ತೆ ಅವತರಿಸು ಬೆಳಗುವ ದಿವ್ಯ ಜ್ಯೋತಿ. ಈ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟ ಪ್ರಿಯ ನಿಶಾ ಮತ್ತು ಅವರ ಸಹಕಾರಿಗಳಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಶ್ರೀಮತಿ ಪ್ರಭಾ ಶಾಸ್ತ್ರಿ, ಹೈದರಾಬಾದ್. ಮುಂದಿನ ಕವನ ವಾಚನ ಮಾಡೋರು ಶ್ರೀಮತಿ ಸತೀದೇವಿ, ರಾಯಚೂರು.
ನಾನು ಮೈಸೂರು ಯೂನಿವರ್ಸಿಟಿನಲ್ಲಿ ಹಿಸ್ಟ್ರಿ ಓದಿದ್ದೀನಿ. ಆವಾಗಿನಿಂದ ಈ ಸ್ವಾಮೀಜಿ ಬಗ್ಗೆ ತುಂಬ ಆಸೆ ಇತ್ತು, ಬರೀಬೇಕಂತ ಬರೀತಿದ್ದೀನಿ, ಓದ್ತಾ ಇದ್ದೀನಿ. ನನ್ನ ಕವನ ಶೀರ್ಷಿಕೆ ಹೆಸರು ರಕ್ಷಮಾ ಸ್ವಾಮಿ. ಭಾರತೀಯ ಆಧ್ಯಾತ್ಮಿಕ ಶಿವಕುಮಾರ ಸ್ವಾಮಿ, ಮಾನವೀಯ ಶಿಕ್ಷಕ, ಹಿಂದೂ ಧಾರ್ಮಿಕ ಶ್ರೇಷ್ಠಿ, ಕರ್ನಾಟಕ ಸಿದ್ಧಗಂಗಾ ಮಠಾಧಿಪತಿ, ಮಾನವ ದೇವರು ನೀವು.
ಸಿದ್ದರಾಮಯ್ಯ ಅಂಕಲ್ ಬರ್ದಿದ್ದಾರೆ. ಅರ್ಪಣ.
ರಾಷ್ಟ್ರದ ಪೂರ್ತಿ ನಡೆದಾಡಿದ ಪೂಜ್ಯ ಶೈಕ್ಷಣಿಕ ಲಿಂಗಧಾರಿ, ತ್ರಿವಿಧ ಧಾರ್ಮಿಕ ನಾಗರಿಕ ಪ್ರಶಸ್ತಿ ಪದ್ಮಭೂಷಣ, ಕಾಯಕ ಯೋಗಿ, ಕಾಯಕವೇ ಕೈಲಾಸವೆಂದು ಸಮಾಜದ ಪ್ರಗತಿಗಾಗಿ ಏಕಾಂಗಿಯಾಗಿ ದುಡಿದ ನಿತ್ಯ ಶ್ರಾಮಿಕಿ, ದ್ರಾವಿಡ ಭಾಷೆಗಳ ತಾಯಿ, ಸಂಸ್ಕೃತ ಭಾಷಾ ಪಾಠಶಾಲೆಯ ದಾತ, ನಿತ್ಯ ಪೂಜಾ ವಿದ್ಯಾರ್ಥಿ, ಭಕ್ತರಿಗೆ ದಾಸೋಹ ದಾನಿ, ಹಿರಿಯ ಶ್ರೀಗಳಾರಾಧ್ಯ ಹಿತವಚನ ಪಾಲಿಸಿದ ನೀವು ನಿಮ್ಮ ವೈಯಕ್ತಿಕ ಜೀವನ ತ್ಯಾಗ ಅಪಾರ ಪಂಡಿತ. ಪಾಹಿ ಮಾಂ ರಕ್ಷ ಮಾಂ ಪರೋಪಕಾರಿ, ಪಾಹಿ ಮಾಂ ರಕ್ಷ ಮಾಂ ಪರೋಪಕಾರಿ, ಜಂಗಮ ಮೂರ್ತಿ ಶತಮಾನದ ಮಹಾಸ್ವಾಮಿ. ಅಧಿಕಾರ ಆಸ್ತಿ ಧರ್ಮ ಆಚಾರ ದೊಡ್ಡದಲ್ಲ ತಿಳಿಸಿದ ಯೋಗಶ್ರೀ, ಯೋಗಶ್ರೀ, ಸನ್ಯಾಸಿ ಯೋಗಿ, ಕಾವಿ ರುದ್ರಾಕ್ಷಿ ಧರಿಸಿದ ಶಾಂತ ವೀರನಾಥ. ಅದ್ಧೂರಿಯಾಗಿ ನಿಮ್ಮ ಜಯಂತ್ಯೋತ್ಸವ ಕರ್ನಾಟಕ ರತ್ನಾಕರ ಗೌರವ ಡಾಕ್ಟರೇಟ್ ಪದವಿ ಪಡೆದ ಬಾಲ ವೈರಾಗ್ಯ ಶಿಖಾಮಣಿ. ಆರೋಗ್ಯ ಏರುಪೇರಾದರೂ ಹೇಗೋ ಚೇತರಿಸಿಕೊಂಡು ಏಕೆ ಸ್ವಾಮಿ, ಏಕೆ ಸ್ವಾಮಿ ಮತ್ತೆ ಸಾಕಾಗಿ ಶಿವಪಾದ ಸೇರಿದ್ದೀರಾ? ಏಕೆ ಸ್ವಾಮಿ ಸಾಕಾಗಿ ಶಿವಪಾದ ಸೇರಿದ್ದೀರಾ? ನೀವು ದೈವಿಕವಾಗಿ ದೂರವಾದರೂ ಕನ್ನಡಿಗರ ಮನ ಗೆದ್ದು ಸ್ಮೃತಿ ಪಟಲದಲ್ಲಿ ಚಿರಂಜೀವಿಯಾಗಿಯೇ ಸ್ವಾಮಿ. ದೇವರು ನೀನು ನಿಜವಪ್ಪ, ಮಾನವ ರೂಪದ ಶಿವಪ್ಪ ನೀವೇ. ಧನ್ಯವಾದಗಳು ನನಗೆ ಈ ಅವಕಾಶ ಕೊಟ್ಟಿದ ನಮ್ಮ ನಿಶಾ ಮೇಡಮ್ಗೆ ಎಲ್ಲರಿಗೂ.
ಸೆವೆಂತ್ ಎಚ್ ಮಕ್ಕಳು ಎಲ್ಲರೂ ವಾರ್ಡನ್ ಹನುಮಂತಪ್ಪ ಅವರ ಹತ್ರ ಹೋಗ್ಬೇಕಂತ ಕೇಳ್ಕೊಂತ ಇದ್ದೀವಿ. ರಾಮಪ್ಪ.
ನೀವೇ ಸಾಟಿವಯ್ಯ, ಕರುನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆಯಯ್ಯ, ಕೋಟಿಗೊಬ್ಬರು ಶರಣರು ನೀವಯ್ಯ. ಧನ್ಯವಾಯಿತು ಕರುನಾಡು, ನಿಮ್ಮನ್ನು ಪಡೆದ ನಮ್ಮ ನಾಡು.
ಲೈವ್ ಹೋಗ್ತಿದೆಯಲ್ಲ, ಫೋಟೋ ತೆಗಿತೀನಿ ಅಷ್ಟೇ.
ನಿಮಗೆ ನೀವೇ ಸಾಟಿ ಶರಣು ಶರಣರಯ್ಯ, ಕೋಟಿಗೊಬ್ಬರು ಶರಣು.
ಶ್ರೀ ಶಿವಕುಮಾರ ಸ್ವಾಮೀಜಿಯವರು. ಪೂ ಶಿವಪೂಜೆಗೈಯುತ್ತಾ ಲಿಂಗೈಕ್ಯರಾದ ಮಹಾತ್ಮರಿವರು, ಈ ಶತಮಾನ ಕಂಡ ಅಪರೂಪದ ಶಿವಶರಣರಿವರು. ಅವಕಾಶಕ್ಕಾಗಿ ಧನ್ಯವಾದಗಳು.
ಕ್ಷಣಿಕ ಬದುಕಿನ ಮಹತ್ವವ ಅರಿತವರು, ಕ್ಷಣದ ಜೀವನಕ್ಕೆ ಅರ್ಥವನ್ನು ಕಲ್ಪಿಸಿದವರು, ಸಮಾಜಮುಖಿ ಕಾಯಕದಲ್ಲಿ ಮಗ್ನರಾದವರು, ಇಹದ ಬದುಕನ್ನು ಬಾಳಿ ತೋರಿದವರು, ಭೇದ ಭಾವ ಮರೆತು ಒಂದಾಗಿ ಬಾಳಿದವರು, ಅನಾಥ ಮಕ್ಕಳಿಗೆ ದಿವ್ಯ ಜ್ಯೋತಿಯಾದವರು, ಮನದ ಚಿತ್ತ ಎಲ್ಲೆಡೆ ಹರಿಸಿದವರು, ತ್ರಿವಿಧ ದಾಸೋಹಿಗಳಾಗಿ ಬಾಳು ಬೆಳಗಿದರು, ಮಕ್ಕಳಿಗೆ ಜ್ಞಾನ ಜೋಳಿಗೆ ತುಂಬಿಸಿದವರು, ನೊಂದವರ ಮನಗಳಿಗೆ ದಾರಿದೀಪವಾದರು, ಎಲ್ಲರಲ್ಲೂ ಭಗವಂತನ ಕಂಡ ಶ್ರೀ ಶಿವಕುಮಾರ ಸ್ವಾಮೀಜಿಯವರು. ಶರಣರಿಗೆ ದಾರಿದೀಪವಾದ ಪರಮ ಪೂಜ್ಯರು. ಪ್ರಶಸ್ತಿ ಪುರಸ್ಕಾರಗಳು ನದಿಯಂತೆ ಹರಿದು ಬಂದವು. ಜಗತ್ತು ಕಂಡ ಅದ್ಭುತ ಪ್ರತಿಭೆಯುಳ್ಳವರು, ಶತಾಯುಷಿ ನಡೆದಾಡುವ ದೇವರಾಗಿ ಬಂದರು. ಅವಕಾಶಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.
ನಾಮಧೇಯದ ತ್ರಿವಿಧ ದಾಸೋಹಿ ತಂದೆ, ದಾಸೋಹ ದಿನ ವಿಶೇಷವು ಆಚರಿಸಲಾಗುವುದು ಅಂದೆ. ಬಡಬಗ್ಗರ ಭವಿತವ್ಯದ ಚಿಂತನೆ ಮಾಡಿ ದಿಟ್ಟ ಸಂಕಲ್ಪವಗೈದು ದಿಟ ಮಾಡಿದ ಯೋಗಿ. ಜ್ಞಾನ ಉದರ ಹಸಿವೆ ನೀಗಿ ನೆರಳಾದಿರಿ ಸಂಸ್ಕಾರ ನೀಡಿ ತುಮಕೂರ ಮಠವಿಂದು ಮಾದರಿಯು ಜಗದ ಇಡೀ. ಎಂತ ಶಿಸ್ತು ಕ್ರಮ ನಿಮ್ಮದು ಕಲಿಯಬೇಕು ಸ್ವಾಮಿ, ನಡೆದಾಡಿದ ನೆಲವಾಯ್ತು ಪರಮ ಪಾವನ ಭೂಮಿ. ಪೊರೆದಿರ್ ಪೊರೆದಿರಲ್ಲ ತಾಯಿಯಂತೆ ಬರುವ ಮಕ್ಕಳನ್ನು, ಪೊರೆದಿರಲ್ಲ ತಾಯಿಯಂತೆ ಬರುವ ಮಕ್ಕಳನ್ನು ಹರಿಸುತ್ತಲಿ ಭಕ್ತಿ ಸಾರ ಸೆಳೆದು ಸಕಲರನ್ನು. ಕೋಟಿ ಸೂರ್ಯ ತೇಜ ಮುಖದಿ ನೀವೇ ದಯಾ ಸಿಂಧು, ನಿಮ್ಮ ಅನುಪಸ್ಥಿತಿಯ ಸ್ಮರಿಸಿ ಕಣ್ಣೆ ಕಣ್ಣೊದ್ದೆಯಾಯ್ತು ಇಂದು. ಅವಕಾಶಕ್ಕಾಗಿ ಧನ್ಯವಾದ.
ಉದ್ದಾನ ಕ ಶಿವಯೋಗಿಗಳ ಶಿಷ್ಯ ಶಿವಣ್ಣ, ಸಾವಿರಾರು ಮಕ್ಕಳ ಸಂತ, ನೂರ ಹನ್ನೊಂದರ ಶರಣನಿಗೆ ನೂರೊಂದು ನಮನ. ಕರ್ಮಯೋಗಿ ಕಾಯಕ ಶಿರೋಮಣಿ ಕಾರ್ಯನಿರತ ಕರ್ನಾಟಕ ರತ್ನ, ಕಣ್ಣೊರೆಸಿ ದೀನ ಜನರ ಪೊರೆಯುತಿಹ ತ್ರಿವಿಧ ದಾಸೋಹಿ ಅನರ್ಘ್ಯ ರತ್ನ.
ಅನುದಿನ ಅಂಗೈ ಲಿಂಗಕ್ಕೆ ಅರ್ಪಿಸುತ್ತ ಜಪ ತಪ ನಿರತ ಪುಣ್ಯ ಮೂರ್ತಿ, ಹರಿದು ಬರುವ ಭಕ್ತ ಸಾಗರವನ್ನು ಉದ್ಧರಿಸುವ ಆರಾಧ್ಯ ದೈವ, ವಿದ್ಯಾದಾಹಿಗಳ ವಿದ್ಯಾವಾಹಿನಿ, ಧ್ಯಾನ ಮೌನಗಳ ಯೋಗಿ ವರೇಣ್ಯ, ಶರಣಾಗತರ ಆಶ್ರಯದಾತರಾದರು ಶ್ರೀ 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 ಶಿವಕುಮಾರ ಸ್ವಾಮೀಜಿ. ಸಿದ್ಧಗಂಗೆಯ ಗದ್ದುಗೆಯಲ್ಲಿ ಪವಡಿಸಿದ ಶಿವಪುತ್ರ ಸಾಯುಜ್ಯಗೈದವರು. ಅನ್ನ ದಾಸೋಹದ ಋಷಿವರೇಣ್ಯನಿಗೆ ಅಕ್ಷರ ನಮನ, ಅಕ್ಷರ ನಮನ, ಅಕ್ಷರ ನಮನ.
ದಿವ್ಯ ಚರಣಗಳಿಗೆ ಅರ್ಪಿಸುತ್ತಿದ್ದೇನೆ. ಶೀರ್ಷಿಕೆ ಯುಗಪುರುಷ. ಸಿದ್ಧಗಂಗೆಯ ಸಿದ್ಧ ಪುರುಷರು, ಭಕ್ತ ಕೋಟಿಯ ಆರಾಧ್ಯ ದೈವರು, ಇವರಿಗೆ ಸರಿಸಾಟಿ ಯಾರಿಹರು? ಇವರೇ ನಮ್ಮ ನಡೆದಾಡುವ ದೇವರು ಶ್ರೀ ಶಿವಕುಮಾರ ಸ್ವಾಮೀಜಿಯವರು, ನಾಡು ಕಂಡ ಮಹಾಮಹಿಮರು. ಮಾಗಡಿ ತಾಲೂಕಿನ ವೀರಾಪುರದಲ್ಲಿ ಹೊನ್ನಮ್ಮ ಗಂಗಮ್ಮರ ಗರ್ಭಾಂಬುದಿಯಲ್ಲಿ ದಿವ್ಯ ಪ್ರಭೆಯೊಂದು ಬೆಳಗಿತಲ್ಲಿ, ಕಾಯಕ ಯೋಗಿಯು ಜನಿಸಿದರಲ್ಲಿ, ಬೆಳೆಯುವ ಪೈರದು ಮೊಳಕೆಯಲ್ಲಿ ಕಾಂಬುದು ಗುರುವಿನ ಸನ್ಯಾಸದಲ್ಲಿ. ನಾಡು ಕಂಡ ಸಾಧು ಸಜ್ಜನ, ದಣಿವರಿಯದ ನಿತ್ಯ ಚೇತನ, ದಿವ್ಯ ಮೂರ್ತಿಯ ಮಹಾದರ್ಶನ ಕಂಡ ಕಂಗಳೇ ಪುಣ್ಯ ಪಾವನ. ಮೃದು ಮಧುರ ನುಡಿ ವಚನ, ಅವರ ದೃಷ್ಟಿಯೇ ಆಶೀರ್ವಚನ. ಅಬಲ ಮಕ್ಕಳ ಪಾಲಿಗೆ ಸದಾ ಊಟ ವಸತಿ ವಿದ್ಯೆ ನೀಡಿದ, ತ್ರಿವಿಧ ದಾಸೋಹಿ ಎಂದೆನಿಸಿದ, ಸ್ವಂತ ಪರಿಶ್ರಮದಿಂದ ಸಾಧಿಸಿದ, ಕಂಡ ಕನಸು ನನಸಾಗಿಸಿದ, ಪೂಜಿಸುವ ಗುರುವಿನ ಪರಮಪಾದ.